ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ಅಡುಗೆ ಸ್ಪೆಷಲ್ ಚಿಕನ್ ಮತ್ತು ಮಟನ್ ಮತ್ತು ಬೋಟಿ ಮಾಡೋಣ ಅಂತ ಇವತ್ತಿನ ಅಡುಗೆ ಮಾಡ್ತಾ ಇದ್ದೀವಿ. ಏನಂತ ಹೇಳಿ ಮನೆಯೆಲ್ಲ ಕ್ಲೀನ್ ಆಯಿತು ನೋಡಿ. ನೆನದಲ್ಲಿ ಮಲಗಿದ್ದಾಳೆ ನಮ್ಮವ್ವ ಆರಾಮಾಗಿ. ಇವರೊಬ್ಬರು ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ ಫ್ರೆಂಡ್ಸ್. ಏನೇನಪ್ಪ ಅಂದರೆ ಚಾಪೆ ಮತ್ತು ಬೆಡ್ಶೀಟ್ ಮಾತ್ರ ತೊಳೆದು ಮನೆಯೆಲ್ಲ ತೊಳಿಬೇಕು ಅಷ್ಟೇ ಫ್ರೆಂಡ್ಸ್. ಈಗ ಮಟನ್ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಇವಾಗ ಚಿಕನ್ ಮಾಡೋಕ್ಕೆ ಮಸಾಲೆ ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ನಮ್ಮಮ್ಮ ಇನ್ನೂ ಪೇಂಟ್ ಮಾಡೋತ್ರ ಇದ್ದಾರೆ, ನಾವು ಕೂಡ ಪೇಂಟ್ ಮಾಡಿದ್ವಿ. ಇನ್ನೊಂದು ಸ್ವಲ್ಪ ಪೇಂಟ್ ಉಳ್ಕೊಂಡಿತ್ತಲ್ಲ, ಅದಕ್ಕೆ ಅವರು ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಇವಾಗ ಮಟನ್ ಕೂಗಿಸಿ ಬರೀ ಖಾರದ ಪುಡಿಲಿ ಕುದಿಸ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕುದಿದ ಮೇಲೆ ಖಾರ ಹಾಕೋತೀನಿ. ಕಬಾಬು ಕಲಸಿಟ್ಕೊಂಡಿದ್ದೀನಿ ಮತ್ತು ಚಿಕನ್ ಸಾಂಬಾರು ಕೂಡ ಮಾಡಿಟ್ಟಾಗಿದೆ. ಈಗ ಒಂದು ಐದು ನಿಮಿಷ ಮಟನ್ ಸಾಂಬಾರು ಕುದ್ಮೇಲೆ ರುಬ್ಕೊಂಡಿರುವಂತಹ ಮಸಾಲೆನ ಹಾಕೋಬೇಕು. ಫ್ರೆಂಡ್ಸ್, ಇವಾಗ ಮಟನ್ ಸಾಂಬಾರು ಕೂಡ ಮಾಡಾಗಿದೆ. ಅಡುಗೆ ಮಾಡಿಟ್ಬಿಟ್ಟು ಮತ್ತು ಟೆರೆಸ್ ಮೇಲೆ ಬಂದು ಫ್ರೆಂಡ್ಸ್, ಇಲ್ಲಿ ಇದು ನಾವು ದಿಮ್ ವೇಸ್ಟ್ ಬಟ್ಟೆಗಳೆಲ್ಲ ವಾಶ್ ಮಾಡಿ ದಿಮ್ ಮಾಡ್ಕೋತೀವಿ. ಹತ್ತಿದೇನು ಮಾಡೋಕ್ಕೋಗಲ್ಲ ನೋಡಿ. ಎಲ್ಲ ವಾಶ್ ಮಾಡಿಟ್ಟಿದ್ದು ಬಟ್ಟೆಗಳೆಲ್ಲ, ವೇಸ್ಟ್ ಬಟ್ಟೆಗಳನ್ನೆಲ್ಲ ಈಗ ದಿಮ್ ಮಾಡೋಣ ಅಂತ ಇಲ್ಲೇ ಇಟ್ಕೊಂಡಿದ್ದೀವಿ. ಹಾಂ ನೋಡಿ, ಅಡುಗೆ ಏನು ಪೂರ್ತಿ ಆಗಿಲ್ಲ. ಚಿಕನ್ ಸಾಂಬಾರು ಮತ್ತು ಮಟನ್ ಸಾಂಬಾರು ಮಾಡಿದ್ವಿ. ಈಗ ಹೋಗಿ ಸ್ವಲ್ಪ ಬಟ್ಟೆ ಎಲ್ಲ ದಿಮ್ ಮಾಡಿ ಆಮೇಲೆ ಇನ್ನೂ ಸ್ವಲ್ಪ ಲೇಟ್ ಆದಮೇಲೆ ನೈಟ್ಗೆ ಮುದ್ದೆ ಮತ್ತು ಕಬಾಬ್ ಮಾಡಬೇಕು, ಸ್ವಲ್ಪ ರೈಸ್ ಮಾಡಬೇಕು. ಎಲ್ಲ ನೋಡಿ ಇವನು ಇಲ್ತಿದೆ. ಬೇಡ ಬಾ ಮಂಗ, ಬಿದ್ದುಬಿಡ್ತೀವಿ, ಬೇಡ ಈ ಕಡೆ ಬಾ, ಹುಷಾರು ಹುಷಾರು.
ಮೊದಲ ಸೀಟ್ ನೋಡಲಿ ಎಪ್ಪಟ್ಟಿ ಬಿಡ್ದು.
ಅದು ಮರಿಗಳೆಲ್ಲ ನೋಡಿ ಹೋಗಿ ಸೀಟೆಲ್ಲ ಹೊಡೆದಾಕ್ಬಿಟ್ಟಿವೆ ಓಡಾಡಿ. ಫ್ರೆಂಡ್ಸ್, ಈಗ ಕಬಾಬ್ ಮಾಡಬೇಕು. ಹಾಗೇನೆ ಕಬಾಬ್ಗೆ ಇಟ್ಕೊಂಡಿದ್ದೀನಿ.
ಇವಾಗ ಕಬಾಬ್ ಮಾಡ್ಕೋಬೇಕು. ಈಗ ಮೇಕೆಗಳು ಕೂಡ ಬಂದವು. ಎಲ್ಲರೂ ಬಂದಾಗ ಎಲ್ರಿಗೂ ಸಾಯಂಕಾಲ ಆಗಿದೆ, ಆರು ಗಂಟೆ ಟೀ ಇಟ್ಟಿದ್ದೀನಿ ಫ್ರೆಂಡ್ಸ್. ಒಂದು ಕಡೆ ಕಬಾಬ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಒಂದು ಕಡೆ ಮುದ್ದೆ ಮಾಡೋಕ್ಕೂ ಕೂಡ ನೀರು ಇಟ್ಕೊಂಡಿದ್ದೀವಿ. ಈ ಕಡೆ ಕಬಾಬ್ ಮಾಡಿ ತಂಗಿ ಅವ್ರ ಮಾಮನಿಗೆ ತಿನ್ನಿಸ್ತಾ ಇದ್ದಾರೆ, ಅವರು ತಿಂತಿದ್ದಾರೆ. ಅವ್ರಿಗೆ ನಮ್ಮ ತಂದೆ ತಾಯಿ ಇಬ್ಬರು ಟೀ ಕುಡಿತಾ ಇದ್ದಾರೆ. ನನ್ನ ತಂಗಿ ಮತ್ತು ನನ್ನ ತಮ್ಮ ಊಟ ಮಾಡ್ತಿದ್ದಾರೆ. ನಮ್ಮ ಪುಟ್ಟಪ್ಪ ಕಬಾಬ್ ಹಾಕೊಂಡು ತಿಂತಾ ಇದ್ದಾನೆ.
ಸಾಕು ಸಾಕು. ನನಗೆ ಹಾಕ್ತೀರಪ್ಪ.
ಫ್ರೆಂಡ್ಸ್, ಊಟ ಎಲ್ಲ ಮುಗಿಸಿ ಇವಾಗ ನಮ್ಮಮ್ಮ ದಿಂಬೆಲ್ಲ ಹೊಲಿತಾ ಇದ್ದಾರೆ. ಇಲ್ಲಿ ನಮ್ಮ ಮಕ್ಕಳು ಆಟ ಆಡ್ಕೊಂಡಿದ್ದಾರೆ ಇಬ್ಬರು ಕೂಡ. ನೈಟೆಲ್ಲ ಕೂತ್ಕೊಂಡು ದಿಂಬು ಹೊಲಿತಾ ಇದ್ದಾರೆ ನಮ್ಮಮ್ಮ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.